ಎಲ್ರಿಗೂ ನಮಸ್ಕಾರ. ವಿಷಯ ಏನಂತಂದ್ರ ಇವತ್ತು ನಾವು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ತರ್ವಿ ಗ್ರಾಮದ ಲಕ್ಕಮ್ಮ ದೇವಿ. ಲಕ್ಕಮ್ಮ ದೇವಿ ಅಂತಂದ್ರ ಮಹಾಲಕ್ಷ್ಮಿ ದೇವಿ, ತರ್ವಿ ಮಹಾಲಕ್ಷ್ಮಿ ದೇವಿ ಇತಿಹಾಸ ಹೆಂಗಂತ ಕೇಳಿದ್ರ ನರಸಿಂಹನ ಅವತಾರ ಮಹಾಲಕ್ಷ್ಮಿ ಅಂತೇಳಿ ಸಾಕಷ್ಟು ಕಡೆ ನೀವು ಹೆಸರು ಕೇಳಿರ್ಬೋದು. ಮತ್ತ ಇಲ್ಲಿ ವಿಷಯ ಏನಂತಂದ್ರ ಸಾಕಷ್ಟು ದೊಡ್ಡ ದೊಡ್ಡ MLA, MP, ಆಮೇಲೆ ದೊಡ್ಡ ದೊಡ್ಡ VIPಗಳ ಮನೆ ದೇವರು ಕೂಡ ಆಗಿರ್ತಕ್ಕಂತ ತರ್ವಿ ಮಹಾಲಕ್ಷ್ಮಿ ದೇವಿ. ಮತ್ತು ವಿಜಯಪುರಕ್ಕ ಮತ್ತು ಲಕ್ಷ್ಮೀ ದೇವಿಗೆ ಒಂದು ಸಂಬಂಧ ಅದ. ಒಂದು ಸಂಬಂಧ ಹೆಂಗಂತ ಕೇಳಿದ್ರ ಆದಿಲ್ ಶಾನ್ ಕಾಲದಲ್ಲಿ ಗಿಜ್ಗನಹಳ್ಳಿ ಅಂತೇಳಿ ಒಂದು ಕ್ಷೇತ್ರ ಇತ್ತಲ್ಲ, ಅದ ಮಹಾಲಕ್ಷ್ಮಿ ಕ್ಷೇತ್ರ. ಇದು ಮಹಾಲಕ್ಷ್ಮಿ ಅಂದ್ರ ಬಿಜಾಪುರ ಕೋಟೆ ಇದು. ಇದ ಕೋಟೆ ದೃಷ್ಟಿ ಒಳಗ ನೆಲೆಸಿರ್ತಕ್ಕಂತ ಮಹಾಲಕ್ಷ್ಮಿ ದೇವಿ. ಆ ತರ್ವಿ ಗ್ರಾಮದ ಮಹಾಲಕ್ಷ್ಮಿ ಬೈಲ ಭೂಮಿ ಒಳಗ ಬಂದ ಕೋಟೆ ಲಕ್ಷ್ಮಿ ಅಂತೇಳಿ ಹೆಸರು ಪಡೆದಿರ್ತಕ್ಕಂತ ಅಂತ ಕೋಟೆ ಲಕ್ಷ್ಮಿ ದೇವಿಯ ಪುಣ್ಯ ಸ್ಥಳದಲ್ಲಿ ನಾವಿದೀವಿ. ಈ ಪುಣ್ಯ ಸ್ಥಳಕ್ಕೆ ಹೋಗಿ ಈ ಪುಣ್ಯ ಕ್ಷೇತ್ರದ ನಮ್ ಬುಳಾಪ್ ಮಾಸ್ತರ್ ಅವ್ರ ಜೋಡಿ ಮಾತಾಡ್ಕೊಂಡು ಈ ತಾಯಿ ವಿಶೇಷತೆ ಏನಿದೆ ಅನ್ನುವಂಥದನ್ನ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ನಮಸ್ಕಾರ, ಬರ್ರಿ ಒಳಗಡೆ ಹೋಗೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಈಗ ತರ್ವಿ ಗ್ರಾಮದೊಳಗ್ರಿ ಲಕ್ಷ್ಮೀ ದೇವಿ, ಮಹಾಲಕ್ಷ್ಮೀ ದೇವಿ ಅದಾಳ್ರಿ. ಏನ್ ಮೊದಲ ಆ ಲಕ್ಷ್ಮೀ ದೇವಿನ ಈ ಕೋಟೆ ಲಕ್ಷ್ಮಿ ಅಂತೇಳಿ ಹೆಸರು ಪಡೆದಿರ್ತಕ್ಕಂಥ ಈ ಲಕ್ಷ್ಮಿನ?
ಅಂದ್ರ ಪೂರ್ವದಲ್ಲಿ ಇರ್ತಕ್ಕಂಥ ಲಕ್ಷ್ಮಿ ಅದೇ ತುರ್ವಿ ಲಕ್ಷ್ಮಿ ಲಕ್ಷ್ಮಿ ಕ್ಷೇತ್ರನ ರೀ.
ಹಾ ಹಾ
ಇದು ಕೋಟೆಗೋಡೆ ರೀ.
ಕೋಟೆ ವಾಡೆ.
ಕೋಟೆಗೋಡೆ ರೀ. ಇದು ಐತ್ ನೋಡ್ರಿ ಹಳಿ ಕೋಟೆ ರೀ.
ಹಾ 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 ಆ ಕೋಟೆ ತೋರ್ಸ್ರಿ ಅದು.
ಇದು ಕೋಟೆಗೋಡೆ ರೀ.
ಹಾ ರೀ.
ಅಂದ್ರ ಹೆಂಗೈತ್ರಿ, ಬಿಜಾಪುರಕ್ಕ 8 ದಿಕ್ಕುಗಳು, ಅಷ್ಟ ದಿಕ್ಕುಗಳು.
ಹಾ ಹಾ ಅಷ್ಟ ದಿಕ್ಕು.
ಹಾ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇವು 4, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಇವು 4, 8 ದಿಕ್ಕುಗಳು.
ಹಾ ರೀ.
8 ದಿಕ್ಕಿಗೆ ಅಷ್ಟಲಕ್ಷ್ಮಿಯರ ವಾಸ ಅದ ರೀ.
ಹಾ, ಅಂದ್ರ ಅದ ಅಷ್ಟಲಕ್ಷ್ಮಿ ಅಂತೇಳಿ ಈಗ ಟೈಪ್ ನಡೀತದಲ್ರ ಅದು.
ಹಾ ಹಾ, ಅಷ್ಟಲಕ್ಷ್ಮಿಯರ ಕ್ಷೇತ್ರ ತುರ್ವಿ ಮಹಾಲಕ್ಷ್ಮಿ ರೀ.
ಹಾ ಹಾ ರೀ.
ಆ 8 ಕೋಟೆಗೋಡಿ ಸುತ್ತ ಅಷ್ಟಲಕ್ಷ್ಮಿಯರ ವಾಸ ಇದೆ ರೀ. ನಡಬಾರಕಕ್ಕೆ 9ನೇದಕ್ಕೆ ಮಹಾಲಕ್ಷ್ಮಿ ದೇವಿ. ಹಾ, ಅಂದ್ರ ಅಷ್ಟ ದಿಕ್ಕಿಗಳಿಗೆ ಒಬ್ಬೊಬ್ಬರು ಲಕ್ಷ್ಮಿ, ಅದೇ ಮಹಾಲಕ್ಷ್ಮಿನೇ ಲಕ್ಷ್ಮಿ ಕ್ಷೇತ್ರನೇ ರೀ.
ಒಂಬತ್ತನೇ ಮಹಾಲಕ್ಷ್ಮಿ.
8 ದಿಕ್ಕಿಗೆ ಈ ರಾಜ್ಯ ಕೋಟೆಯನ್ನ ಕಾವಲಿಗಿರ್ತಕ್ಕಂಥಕ್ಕಿ, ಸಂರಕ್ಷಣೆ ಮಾಡ್ತಕ್ಕಂಥ.
ಅಂದ್ರೆ ಈ ಕೋಟೆ ಅಂದ್ರೆ ಬಿಜಾಪುರ ಕೋಟೆಯನ್ನ ಸಂರಕ್ಷಣೆ ಮಾಡ್ತಿರ್ತಕ್ಕಂಥ ಕೋಟೆ ಲಕ್ಷ್ಮಿ ಅಂತೇಳಿ ಹೆಸರು ಇದು ಆತ್ರಿ ಅದು.
ಹಾ, ಕೋಟೆ ಲಕ್ಷ್ಮಿ ರೀ. ಹಾ, ಇದು ಲಂಡೆ ಬುರ್ಜ್ ಕೋಟೆ ಲಕ್ಷ್ಮಿ ರೀ.
ಹಾ ಹಾ ರೀ.
ಹಾ,
ಇದು ಲಂಡೆ ಬುರ್ಜ್ ಕೋಟೆ ಅಂತಂದ್ರ ಅಂದ್ರೆ ಇದು ಆದಿಲ್ ಶಾ ಎಲ್ಲ ಒಂದ್ ಸುಮಾರು ಒಂದ್ 17 16ನೇ ಶತಮಾನದ ಆಚೆ ಕಡೆ ಏನಾರ ನಡೆದಿರ್ತಕ್ಕಂತ ಘಟನೆಗಳ್ರಿ.
16ನೇ ಶತಮಾನದಲ್ಲಿ ಹಾ ಘಟನೆಗಳ್ರಿ.
ಹಾ ಹಾ
16ನೇ ಶತಮಾನದಲ್ಲಿ ಬಿಜಾಪುರಕ್ಕ 7 ಸುತ್ತಿನ ಕೋಟೆ ಅದ ರೀ.
ಹಾ ಹಾ ರೀ.
7 ಸುತ್ತಿನ ಕೋಟೆ ಒಳಗ ಇದು ಹೊರಗಿನ ಕೋಟೆ ಗೋಡೆ ರೀ.
ಹಾ ಹಾ ರೀ.
ತೊರ್ವಿ ಎಲ್ಲ ಹಿಂಗೆಲ್ಲ ರೌಂಡ್ ಎಲ್ಲ ಕೋಟೆ ಗೋಡೆ ಐತ್ರಿ.
ಅಂದ್ರೆ ಇದೆಲ್ಲ ರೌಂಡ್ ಕೋಟೆ ಐತಲ್ರಿ ಮೊದಲು ಇದು.
ಹಾ, ರೌಂಡ್ ಕೋಟೆನೇ ಐತ್ರಿ. ತೊರ್ವಿ ಕೋಟೆ ಗೋಡೆ ಒಳಗ ಐತ್ರಿ.
ಹಾ ಹಾ ರೀ.
ಹೆಂಗಂದ್ರ ಈ ಸುತ್ತ 8 ಕಡೆ 8 ಲಕ್ಷ್ಮಿ ಅದಾರ, ಅಷ್ಟು ಲಕ್ಷ್ಮಿ ಅದಾರ.
ಹಾ ಹಾ
ಕೋಟೆಗೋಡೆ ಲಕ್ಷ್ಮಿ, ಇದು ಲಂಡೆಬುರ್ ಲಕ್ಷ್ಮಿ ರೀ, ಕೋಟೆಗೋಡೆ ಲಕ್ಷ್ಮಿ, ಉಪ್ಪಿನ ಮಾಳಿದ ಲಕ್ಷ್ಮಿ, ತಳಗದಲ್ಲಿ ಪಾಳಿದ ಲಕ್ಷ್ಮಿ, ಎಲ್ಲಿ ಅಲ್ಲಿ ಕೋಟೆಗೋಡೆಗೆ ರೀ.
ಹಾ ರೀ. ಈಗ ಎಲ್ಲಾ ಕಡೆನೂ ಈ ತರ ಲಕ್ಷ್ಮಿ ಅದಾಳ್ರಿ.
ಅದ ರೀ.
ಅಂದ್ರೆ ಇದು ಕೋಟೆವಾಡಿ ಲಕ್ಷ್ಮಿ ಅಂತೇಳಿ ಅಂದ್ರೆ ಹಿಂಗ ಪ್ರತಿಯೊಂದು ದಿಕ್ಕು.
ಹಾ, ಒಂದೊಂದು ಕೋಟೆಗೆ ಒಂದೊಂದು ಹೆಸರು ಇದಾವ್ರಿ.
ಹಾ ಹಾ ರೀ.
ಅಂದ್ರೆ ಇದು ಲಂಡೆ ಬುರ್ಜ್ ಕೋಟೆ, ಅದು ಕೋಟೆಗೋಡಿ, ಅದು ಪಾಳೆ ಕೋಟೆ, ಪಾಳೆ ಲಕ್ಷ್ಮಿ, ಅದು ನಗಾರಿಖಾನೆ, ನಗಾರಿಖಾನೆ ಲಕ್ಷ್ಮಿ.
ಹಾ ಹಾ ರೀ. ಹಳೆ ಕೋಟೆ. ಹಾ ಹಾ ರೀ.
ಹಿಂಗ 8 ಕಡೆ 8 ಕೋಟೆಗೋಡಿಗೆ 8 ಕಡೆ ಲಕ್ಷ್ಮಿ ವಾಸ ಐತಿ.
ಅಂದ್ರೆ ಇದು ಬಿಜಾಪುರ ಅನ್ನೋಕ್ಕಿಂತ ಮೊದಲ ಯಾವ ಹಳ್ಳಿ?
ಗಿಜ್ಗನಹಳ್ಳಿ.
ಗಿಜ್ಗಿನಹಳ್ಳಿ.
ಹಾ, ಗಿಜ್ಗನಹಳ್ಳಿ ಪಟ್ಟಣ ಹೋಗಿ ಮೊದಲ ಗಿಜ್ಗನಹಳ್ಳಿ ಪಟ್ಟಣದ ಹೂವ ನೀರ ಶರಣ ಮಾಳಿಂಗರಾಯ ಬೀರ್ ದೇವ್ರಿಗೆ ಬೇಡಿರ್ತಕ್ಕಂಥದ್ದು. ಈ ಗಿಜ್ಗನಹಳ್ಳಿ ಪಟ್ಟಣಕ್ಕ ಅಮೋಘ ಸಿದ್ಧನ ಮಕ್ಕಳು ಹೋದ್ರು ಸಿದ್ಧ ಬೆಳೆಣ ಸಿದ್ಧ ಬಂದವರು. ಇದು ಗಿಜ್ಗನಹಳ್ಳಿ ಪಟ್ಟಣ ರೀ.
ಗಿಜ್ಗಿನಹಳ್ಳಿ.
ಗಿಜ್ಗನಹಳ್ಳಿ ಹೋಗಿ ಮುಂದೆ ಬಿಜಾಪುರ ಆಯ್ತ್ರಿ.
ಹಾ ಹಾ ರೀ.
ಬಿಜಾಪುರ ಹೋಗಿ ಈಗ ವಿಜಯಪುರ ಆಗ್ಯದ.
ವಿಜಯಪುರ ಆಗ್ಯದ್ರಿ.
ಹಾ, ವಿಜಯಪುರ ಜಿಲ್ಲೆ ಆಗ್ಯದ್ರಿ. ಇದು ನಮ್ಮ ಈ ಲಂಡೆ ಬುರ್ಜ್ ಕೋಟೆಯಲ್ಲಿ ಇರ್ತಕ್ಕಂಥ ಮಹಾಲಕ್ಷ್ಮಿ ಗದ್ದಿಗಿರಿ.
ಇದ ಅಂದ್ರ ಈಗ ನಮ್ಮ ತರ್ವಿ ಗ್ರಾಮದಲ್ಲಿ ಇರ್ತಕ್ಕಂತ ಲಕ್ಷ್ಮೀ ದೇವಿ ಈ ಲಕ್ಷ್ಮೀ ದೇವಿ ಅಂದ್ರ ಒಂದೇ ಸಂಬಂಧ ಬರ್ತದ.
ಒಂದೇ ಲಕ್ಷ್ಮಿ ಅಂದ್ರೆ ಒಂದೇ ಕೇದ್ಲ ರೀ.
ಹಾ ಹಾ ರೀ.
ಇದು ಹಂಗಂತೇಳಿ ಬಿಜಾಪುರ ಕೋಟೆಗಡೆ ಅಷ್ಟು ಕಡೆ ಲಕ್ಷ್ಮಿ ಅದಾರ ಅಂತೇಳಿ ಸಂಪತ್ತಿನ ಕೋಟೆ ರೀ ಇದು.
ಹಾ ಹಾ.
ಶ್ರೀಮಂತ ಕೋಟೆಗೋಡಿ.
ಇದು ಶ್ರೀಮಂತ ಕೋಟೆನ ಅಂತ ಅನ್ಬೋದ್ರಿ.
ಹಾ, ಶ್ರೀಮಂತ ಕೋಟೆ ಹಂಗಂತೇಳಿ ಮತ್ತೆ ವಿಜಯಪುರದಲ್ಲಿ ಸಾಕಷ್ಟು ಅಂತ ಇಮಾರತಿಗಳ ಇಷ್ಟೆಲ್ಲಾ ಕ್ಷೇತ್ರ ವೈಭವ ಅದ್ರಿ.
ಹಾ ರೀ.
ಅದಕ್ಕೆ ಈ ಕ್ಷೇತ್ರಕ್ಕೆ ಏನೈತಿ ಎಲ್ಲಾ ತೊರಿಯವ್ರು ನೋಡ್ಕೋತಾರ, ಈ ಕಡೆ ಎಲ್ಲ ಸುತ್ತ ತೋಟಪಟ್ಟಿಯವ್ರು ನೋಡ್ಕೋತಾರ್ರಿ. ಎಲ್ಲ ತೊರಿಯವ್ರು ಭಕ್ತರ ರೀ.
ಇಲ್ಲೆಲ್ಲಾ ಭಕ್ತರ ಅದಾರ.
ಹಾ,
ಅಂದ್ರೆ ಇಲ್ಲಿ ಏನ್ ಜಾತ್ರೆ ಎಲ್ಲಾ ನಡೀತದ?
ಇಲ್ಲಿ ಜಾತ್ರೆ ಮಾಡ್ತಾರ್ರಿ.
ಹಾ ರೀ.
ಇಲ್ಲಿ ವರ್ಷಕ್ಕೊಮ್ಮೆ ಒಂದು ಯಾವ ಗೌರಿ ಹುಣ್ಣಿಮೆ ಮಾಡ್ತಾರ್ರಿ.
ಹಾ ಹಾ.
ಹಾ, ಈ ಹುಣ್ಣಿಮೆಗೆ ಮಾಡ್ತಾರ.
ಆಯ್.
ಹಾ, ಒಂದೊಂದು ಎಲ್ಲಾ ಕಡೆ ಎಲ್ಲಾ ಲಕ್ಷ್ಮಿಗಳ ಎಲ್ಲಾ ಕಡೆ ಜಾತ್ರೆ ಮಾಡ್ತಾರ್ರಿ.
ಹ್ಮ್ ಹ್ಮ್.
ಆ ಏರಿಯಾದ ಭಕ್ತರು. ಅದಕ್ಕೆ ಏನೈತಿ ಊರಾಗಿನ ಮಹಾಲಕ್ಷ್ಮಿ ತೊರವಿ ಮಹಾಲಕ್ಷ್ಮಿ ಅಂತ ಸಾಕಷ್ಟು ಎಲ್ಲಾ ಭಕ್ತರದಾರೆ. ಅದು ವರ್ಷಕ್ಕೊಮ್ಮೆ ದವನ ಹುಣ್ಣಿಮೆಗೆ ಜಾತ್ರೆ ಆಗ್ತದ್ರಿ.
ಅಲ್ಲಿದ್ರಿ.
ಹಾ,
ಅಂದ್ರೆ ಇದು ಆದಿಲ್ ಶಾನ್ ಕಾಲ್ದಾಗ್ರಿ ಇವ್ರು ನೀವು ಅಂದ್ರ ಹೋದ್ ಸಲ ಒಂದ್ಸಲ ನೀವು ಒಂದ್ ಮಾತ್ ಹೇಳಿದ್ರಲ್ರಿ, ಹೆಬ್ಬಟ್ಟಿನ ಬಾವಿ ಅಂತ ಅಂತಾರ, ಅದ್ ಇಲ್ಲಿ ಎಲ್ಲಿ ಬರ್ತದ?
ಅದು ಇದ್ ಮ್ಯಾಲ್ರಿ ಅದು.
ಇದ್ರ ಮ್ಯಾಲ್ರಿ.
ಹಾ, ಮ್ಯಾಲ್ ಬರ್ತದ್ರಿ.
ಅದ ಆದಿಲ್ ಶಾ ಬಟ್ಬಾವಿ ಅಂತ ಹೇಳಿ ಆದಿಲ್ ಶಾ ಸಂಕಟ ಕರ್ಕೊಂಡ್ ಬಂದ ಗಂಗಾಗ ಅಂತೇಳಿ.
ಅದು ಬಟ್ಬಾವಿ ರೀ. ಬಟ್ಬಾವಿ ರೀ. ಹಾ, ಗಂಗಾದೇವಿನ ಅಲ್ಲಿ ಕರ್ಕೊಂಡ್ ಬಂದ್ ಅಲ್ಲಿ ಬಟ್ಬಾವಿ ಇಲ್ಲಿಂದ ಮತ್ ಮ್ಯಾನ್ ಮುಂದ್ ಬರ್ತದ. ಅದನ್ನು ಕೋಟೆಗೋಡಿ ಮಗ್ಲಾಗೆ ರೀ.
ಹಾ, ಅದು ಇದ ಕೋಟೆನ ರೀ, ಇದಕ್ಕ ಸಂಬಂಧಪಟ್ಟದ್ರಿ ಅದು.
ಹಾ, ಇದೇ ಕೋಟೆ ರೀ. ಹಾ, ಅಲ್ಲಿ ಬಂದ್ ಬಟ್ ಹೊತ್ತಿದಕಾಯಿ ಗಂಗಾದೇವಿ ಅಲ್ಲಿ ಪ್ರಕಟ ಆಗ್ಯಾಳ.
ಹಾ, ಅಂದ್ರೆ ಇದು ಅಷ್ಟಲಕ್ಷ್ಮಿ ಒಳಗ ಬರ್ತಾಳ್ರಿ.
ಅಷ್ಟಲಕ್ಷ್ಮಿ ಅವ್ರು.
ಹಾ ಹಾ. ಅದ್ರಾಗಿಂದ ಈ ಒಬ್ಬ ಲಕ್ಷ್ಮಿ ಅಂದ್ರೆ ಈ ಸುತ್ತ ಎಲ್ಲ ಕೋಟೆ ಕಾವಲಕ್ ನಿಂತಿರ್ತಕ್ಕಂತ ಲಕ್ಷ್ಮಿ.
ಹಾ, ಲಕ್ಷ್ಮಿ ರೀ, ಸಂಪತ್ತಿನ ಒಡತೆ.
ಹ್ಮ್ ಹ್ಮ್ ರೀ.
ಎಲ್ಲ ಈಗೆಲ್ಲ ಕೋಟೆಗಳು ನಶಿಸಿ ಹೋಗ್ಯಾವ್ರೆ.
ಹಾ ಹಾ ರೀ.
ಒಂದ್ ಸ್ವಲ್ಪ ಕೆಲವೊಂದು ಜಾಗದಲ್ಲಿ ಕುರುಗಳು ಉಳ್ದಾವ್ರಿ. ಇದು ಕೋಟೆಗಡೆ ಆಚೆ ಕಡೆ ಕೋಟೆನೇ ಐತ್ರಿ.
ಅದು ಕೋಟೆನ ರೀ.
ಹಾ
ಇದು ರೌಂಡ್ ಎಲ್ಲ ಹೆಂಗ್ ಕೋಟೆನೆ ತೇನಾರ ಅದು?
ಹಾ, ಕೋಟೆನೇ ರೀ ಪೂರಾ.
ಹಾ ರೀ.
ಈಗ ಇದೆಲ್ಲ ಒಳಗೆ ಐತ್ರಿ, ಅದು ಚಿಕ್ಕ ಐತ್ರಿ ಯೂನಿವರ್ಸಿಟಿ ಚಿಕ್ಕ.
ಇದ್ರ ಹಾ ರೀ. ಇದ್ರ ನಡುವ ಈ ತರ ಬಿಜಾಪುರ ಇದ್ರಿ ನಡುವ ಐತ್ರಿ.
ಹಾ, ಬಿಜಾಪುರ ಕೋಟೆ ಒಳಗೆ ನಡುವೆ ಐತ್ರಿ. ಹಾ ಹಾ, ಈಗ ಒಂದ್ ಸ್ವಲ್ಪ ಹೊರಗೆ ಆಗೈತ್ರಿ.
ಈಗೆಲ್ಲ ಔಟ್ ಸೈಡ್ ಹೋಗ್ಬಿಟ್ಟದ್ರಿ.
ಇನ್ನ ಕೋಟೆ ಒಳಗೆ ಐತ್ರಿ. ಅದು ಹಿರಿಯರ್ದೊಂದು ವಾಣಿ ಐತ್ರಿ.
ಹಾ ರೀ.
ಏನಂದ್ರಿ, ಈ ಕಡೆ ಒಂದ್ ಸ್ವಲ್ಪ ಕ್ಯಾಮ್ರಾ ರೀ.
ಕ್ಯಾಮ್ರಾ ಈ ಕಡೆ ಮಾಡಿ.
ಏನೈತಂದ್ರ ಬಿಜಾಪುರ ಲೋಕಲಯ ಯಾಕೈತಿ ಅಂತಾರಲ್ರಿ. ಲೋಕಲಯ ಅಂದ್ರ ಅದು ಹೆಂಗ ಏನು ಕೊಂಡಿಲ್ಲ. ಈ ಕ್ವಾಟಿ ತುಂಬಿ ಹೊರಗೆ ಬಿತ್ತ ಜನ ಅವಾಗ ಆಕೈತಿ ಅಂತೇಳಿ ಹಿರಿಯರು ಹೇಳ್ಕೊತ ಬಂದಾರ. ಯುಗಮಿದೆಲ್ಲ ಕ್ವಾಟಿಗಳು ತುಂಬಿದ ಮೇಲೆ ಮತ್ತೆಷ್ಟೋ ಎಲ್ಲ ಸರ್ವನಾಶ ಆಕೋತ ಬಂದಿದ್ರಿ. ಯಾವ ರೀತಿ ಆಗ್ಯದ ಕೋನಿಲ್ಲ. ಮತ್ತ ಈಗೆಲ್ಲ ಕೋಟಿಗೋಡಿ ಇನ್ನ ತುಂಬಿ ಐತ್ರಿ, ಒಳಗಿನ ಕೆಲವೊಂದ್ ಜನ ಕುಲ್ಲ ಐತಿ. ಅದ್ರ ಬಿಟ್ಟು ಹೊರ ಕೋಟಿಗೋಡಿ ಹೊರಗೂ ಸಾಕಷ್ಟು ಬಿಲ್ಡಿಂಗ್ ಅದಾವ, ಮನಿಗಳು ಅದಾವ್ರಿ, ನಡ್ದದ್ರಿ. ಇನ್ನು ಎಲ್ಲಿ ಹೋಗದೆ ಯಾರಿಗೆ
ಅದೇನು ದೇವ್ರ ಇಚ್ಛೆನ, ಲಕ್ಷ್ಮಿ ಇಚ್ಛೆ.
ದೇವ್ರ ಇಚ್ಛೆ.
ಅಂದ್ರೆ ಇಷ್ಟೆಲ್ಲ ಹೊರಗ್ ಹೋಗ್ಬಾರ್ದು ಅಂತಾರ, ಅಷ್ಟ ಲಕ್ಷ್ಮಿಗಳ ಕಾವಲ್ಕಿದ್ದಂಗ ಅದಾರ್ರಿ ಇಲ್ಲಿ.
ಇದ್ದಂಗ ಅದಾರ.
ಈ ಕೋಟೆ ಹೊಡಿಬಾರ್ದು ಅಂತೇಳಿ.
ಹಾನ್ರಿ. ಕೋಟೆ ಆಂಜನೇಯ ಸ್ವಾಮಿ ಅದಾನ್ರಿ, ಕೋಟೆಗೋಡಿ ಹನುಮಾನ್ ದೇವ್ರ ಕಾವಲ್ ಅದ, ಲಕ್ಷ್ಮೀನ ಕಾವಲ್ ಅದ, ಎಲ್ಲ ಒಂದೊಂದು ಕ್ಷೇತ್ರಗಳು ಅದಾವ್ರಿ. ಕೋಟೆಗೋಡಿಗೆ ಅದಾವ್ರಿ ಎಲ್ಲ ಕ್ಷೇತ್ರಗಳು.
ಇದು ಲಕ್ಷ್ಮಿ ಅಂದ್ರೆ ಕೋಟೆ ಲಕ್ಷ್ಮೀ ದೇವಿ ಇದ್ದಿರ್ತಕ್ಕಂತ ಬಿಜಾಪುರ ಮೊಟ್ಟ ಮೊದಲನೇ ಬಾರಿಗೆ ಪ್ರಾರಂಭ ಆಗಿರ್ತಕ್ಕಂತ ಇದೇ ಕೋಟೆ ಒಳಗ, ಇಂಥ ಕೋಟೆ ಒಳಗ ಅಷ್ಟ ಅಷ್ಟ ದಿಕ್ಕಿಗೂ ಕೂಡ ಅಷ್ಟ ಲಕ್ಷ್ಮಿಯರ ಅಂತೇಳಿ ವಾಸ ಮಾಡಿದಾರ. ಈ ಕೋಟೆಯನ್ನ ಕಾಯೋದಕ್ಕಾಗಿ ಇಲ್ಲಿ ಲಕ್ಷ್ಮೀ ದೇವಿಗಳ ಅದಾರ ಅನ್ನುವಂಥದ್ದು ಒಂದು ನಂಬಿಕೆ ಐತಿ ನಮಗೂ. ಈ ಮಾನವ ಜನ್ಮಕ್ಕೆ ಎಲ್ಲರೂ ಕೂಡ ನಂಬಿಕೆ ಇದ್ದೇ ಇರ್ತದ. ಬಟ್ ಅಂತ ಕೋಟೆ ಒಳಗ ನಾವ್ ಇವತ್ ಬಂದ್ ಇದು ಲಕ್ಷ್ಮೀ ದೇವಿ ಇದ್ದಿರ್ತಕ್ಕಂತ ಜಾಗನ ನಿಮ್ಗೆ ತೋರ್ಸುವಂತ ಒಂದು ಪ್ರಯತ್ನ ಮಾಡಿದೀವಿ. ಯಾಕಂತಂದ್ರೆ ಇದಕ್ಕಿಂತ ಮುಂಚೆ ನಿಮ್ಗೆ ತೊರವಿಯಲ್ಲಿ ಇದ್ದಿರ್ತಕ್ಕಂಥ ಮಹಾಲಕ್ಷ್ಮಿಯನ್ನ ತೋರಿಸಿದೀವಿ. ಅದಾದ ನಂತರ ಇದು ಕೋಟೆ ಲಕ್ಷ್ಮಿಯನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ, ನಮಗೆ ನಿಮ್ಮ ಆಶೀರ್ವಾದ ಇರ್ಲಿ, ನಿಮ್ಗೆ ಆ ತಾಯಿ ಆಶೀರ್ವಾದ ಇರ್ಲಿ ಅಂತ ಹೇಳ್ದ ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ PUNYAKSHETRAದಲ್ಲಿ. ನಮಸ್ಕಾರ ಎಲ್ಲರಿಗೆ ಧನ್ಯವಾದಗಳನ್ನ. ಬಹಳ ಟೈಮ್ ಕೊಟ್ರಿ ನಮ್ಮ ಸಂಬಂಧ. <laughs>